ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸನ್ನ್ಯಾಸಯೋಗ, ಶ್ಲೋಕ ಹದಿನೆಂಟು. ಕರ್ಮಣ್ಯಕರ್ಮ ಯಃ ಪಶ್ಯೇದ್ ಅಕರ್ಮಣಿ ಚ ಕರ್ಮ ಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸ ಯುಕ್ತಃ ಕೃತ್ಸ್ನ ಕರ್ಮ ಕೃತ್. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯಹ ಯಾವ ಮನುಷ್ಯನು, ಕರ್ಮಣಿ ಕರ್ಮದಲ್ಲಿ, ಅಕರ್ಮ ಅಕರ್ಮವನ್ನು, ಪಶ್ಯೇತ್ ನೋಡುತ್ತಾನೋ, ಚ ಮತ್ತು, ಯಹ ಯಾರು, ಅಕರ್ಮಣಿ ಅಕರ್ಮದಲ್ಲಿ, ಕರ್ಮ ಕರ್ಮವನ್ನು, ಸಹ ಅವನು, ಮನುಷ್ಯೇಷು ಮನುಷ್ಯರಲ್ಲಿ, ಬುದ್ಧಿಮಾನ್ ಬುದ್ಧಿವಂತನಾಗಿದ್ದಾನೆ, ಸಹ ಆ ಯುಕ್ತಃ ಯೋಗಿಯು, ಕೃತ್ಸ್ನ ಕರ್ಮಕೃತ್ ಸಮಸ್ತ ಕರ್ಮಗಳನ್ನು ಮಾಡುವವನಾಗಿದ್ದಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ, ಅರ್ಥ ಹೀಗಿದೆ. ಯಾವ ಮನುಷ್ಯನು ಕರ್ಮದಲ್ಲಿ ಅಕರ್ಮವನ್ನು ಮಾಡ ನೋಡುತ್ತಾನೋ ಮತ್ತು ಯಾರು ಅಕರ್ಮದಲ್ಲಿ ಕರ್ಮವನ್ನು ನೋಡುತ್ತಾನೋ ಅವನು ಮನುಷ್ಯರಲ್ಲಿ ಬುದ್ಧವನ್ ಬುದ್ಧಿವಂತನಾಗಿದ್ದಾನೆ ಮತ್ತು ಯೋಗಿಯು ಸಮಸ್ತ ಕರ್ಮಗಳನ್ನು ಮಾಡುವನಾಗಿದ್ದಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಹೀಗೆ ಸರಿಯಾದ ರೀತಿಯ ಕರ್ಮಗಳನ್ನು ವ್ಯಕ್ತಿಯು ಸಾಕಷ್ಟು ದೀರ್ಘಕಾಲ ಮಾಡಿಕೊಂಡು ಬದುಕುವುದಾದರೆ ಅವನು ಪರಿಪೂರ್ಣತೆಯ ಸ್ಥಿತಿಯನ್ನು ಪಡೆಯುವಾಗ ಪಡೆಯುವುದು ಯಾವಾಗ? ಇದಕ್ಕೆ ಉತ್ತರ ಈ ಶ್ಲೋಕದಲ್ಲಿದೆ. ಬುದ್ಧಿಯಲ್ಲಿ ಹುದುಗಿರುವ ನಾನಾ ರೀತಿಯ ಬಯಕೆಗಳು ಬಾಹ್ಯ ಪ್ರಪಂಚದಲ್ಲಿ ಸ್ಥೂಲವಾಗಿ ಪ್ರಕಟಗೊಳ್ಳುವುದೇ ಕರ್ಮ ಎಂಬುದಾಗಿ ನಾವು ತಿಳಿದಿದ್ದೇವೆ. ಸಂಪೂರ್ಣವಾಗಿ ಕರ್ಮರಹಿತ ಸ್ಥಿತಿಯೇ ಮೋಕ್ಷ. ಬುದ್ಧಿವಂತ ವ್ಯಕ್ತಿಯು ತನ್ನ ಇಂದ್ರಿಯಗಳು ಸುಮ್ಮನಿದ್ದರೂ ಮನಸ್ಸು ಮತ್ತು ಬುದ್ಧಿಯು ಚಟುವಟಿಕೆಯಿಂದ ಇರುವುದನ್ನು ನೋಡುತ್ತಾನೆ. ಅಲ್ಲದೆ ಮನಸ್ಸು ಮತ್ತು ಬುದ್ಧಿಗಳು ಕೆಲಸ ಮಾಡುತ್ತಿದ್ದರೂ ತಾನು ಅವುಗಳನ್ನು ಸಾಕ್ಷೀಭಾವದಿಂದ ನೋಡುತ್ತಾ ಅಕರ್ಮದಿಂದ ಇರುತ್ತಾನೆ. ಅಂತಃಕರಣವು ಸತ್ವ ಸಂಪನ್ನವಾದಾಗ ಈ ಸ್ಥಿತಿಯು ಬರುತ್ತದೆ. ಅಂತಹ ವ್ಯಕ್ತಿಯು ಸಮಚಿತ್ತದಿಂದ ಸಮಚಿತ್ತವನ್ನು ಗಳಿಸಿರುತ್ತಾನೆ. ಇದು ಆತ್ಮಚಿಂತನೆಗೆ ಅಗತ್ಯವಾದ ಅಂತಃಕರಣ. ಕೆಲವರ ನಂಬಿಕೆಯಂತೆ ಸರಿಯಾದ ಕರ್ಮದಿಂದಲೇ ಮೋಕ್ಷ ಸಾಧ್ಯವಿಲ್ಲ. ಇದು ಅಸಾಧ್ಯ ಕೂಡ. ಕರ್ಮವು ಬಯಕೆಯ ಕೂಸು. ಕರ್ಮ ಮಾಡುವುದರಿಂದ ಬಯಕೆಗಳನ್ನು ಪೂರೈಸಬಹುದು. ಆದರೆ ಕರ್ಮದ ಮೂಲಕ ಪೂರ್ಣ ಆನಂದವನ್ನು ಗಳಿಸಲು ಸಾಧ್ಯವಿಲ್ಲ. ಏಕೆಂದರೆ ಕರ್ಮವು ಆರಂಭವೂ ಅಂತ್ಯವೂ ಉಳ್ಳದ್ದು. ಅದರ ಮೂಲಕ ಅಂತ್ಯವಿಲ್ಲದ ನಾಶರಹಿತವಾದ ಆನಂದವನ್ನು ಗಳಿಸಲು ಸಾಧ್ಯವೇ ಇಲ್ಲ. ಭಕ್ತಿಯಿಂದ ಹಾಗೂ ಸಮರ್ಪಣಾ ಮನೋಭಾವದಿಂದ ಮಾಡುವ ಕರ್ಮವು ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಅಂತಹ ವ್ಯಕ್ತಿಯು ತನ್ನೊಳಗೆ ಹಾಗೂ ತನ್ನ ಹೊರಗೆ ಆಗುತ್ತಿರುವುದನ್ನೆಲ್ಲ ನಿರ್ಲಿಪ್ತ ವೀಕ್ಷಕನಂತೆ ಗಮನಿಸುತ್ತಿರುತ್ತಾನೆ ಎಂದು ಶಂಕರರು ಹಾಗೂ ಇತರ ಆಚಾರ್ಯರು ಪದೇ ಪದೇ ಹೇಳುತ್ತಲೇ ಇದ್ದಾರೆ. ಹೀಗೆ ವ್ಯಕ್ತಿಯು ನಿರಾಸಕ್ತ ಹಾಗೂ ನಿರ್ಲಿಪ್ತ ಮನೋಭಾವದಿಂದ ತನ್ನ ಕೆಲಸಗಳನ್ನೆಲ್ಲ ಮಾಡುವುದರಿಂದ ಅವನ ಮನಸ್ಸು ಧ್ಯಾನ ಮಾಡಲು ಯೋಗ್ಯವಾಗುತ್ತದೆ. ವ್ಯಕ್ತಿಯು ನಿರ್ಲಿಪ್ತವಾಗಿ ಕುಳಿತಿರುವುದನ್ನು ಕಂಡು ಅವನು ಜಡನಾಗಿದ್ದಾನೆ ಎಂದು ನಾವು ನಿರ್ಣಯಿಸಬಾರದು. ದೈಹಿಕವಾಗಿ ಚಟುವಟಿಕೆಯಿಂದಿಲ್ಲದ ಮಾತ್ರಕ್ಕೆ ವ್ಯಕ್ತಿಯನ್ನು ಸೋಮಾರಿ ಎನ್ನಲಾಗದು. ನಾವು ತೀವ್ರವಾಗಿ ಆಲೋಚಿಸುವಾಗ, ನಾವು ಸೃಜನಾತ್ಮಕವಾಗಿ ದೀರ್ಘ ಆಲೋಚನೆಯಲ್ಲಿದ್ದಾಗ ನಾವು ಸಾಧಾರಣವಾಗಿ ದೈಹಿಕವಾಗಿ ಚಟುವಟಿಕೆಯಿಲ್ಲದೆ ಶಾಂತರಾಗಿರುತ್ತೇವೆ ಎಂಬುದು ಎಲ್ಲರೂ ತಿಳಿದಿರುವ ವಿಷಯ. ಆದ್ದರಿಂದ ದೈಹಿಕವಾಗಿ ಚಟುವಟಿಕೆಯನ್ನು ವ್ಯಕ್ತಪಡಿಸಿದ ಎಷ್ಟೋ ಜನ ಬೌದ್ಧಿಕವಾಗಿ ಆಳವಾಗಿ ವಿಚಾರ ಮಾಡುತ್ತಿರಬಹುದು. ಬೋಧಿ ವೃಕ್ಷದ ಕೆಳಗೆ ಕುಳಿತ ಬುದ್ಧ, ಕುಂಚ ಹಿಡಿದ ಕಲೆಗಾರ, ವಾದ್ಯ ನುಡಿಸುವ ಸಂಗೀತಗಾರ, ಮೇಜಿನ ಮುಂದೆ ಕುಳಿತ ಬರಹಗಾರ ಇವರೆಲ್ಲರೂ ತಮ್ಮ ಚಟುವಟಿಕೆಗಳ ಮಧ್ಯೆ ಸುಮ್ಮನಾಗುತ್ತಾರೆ. ಅಕರ್ಮವೆಂದು ಕರೆಯಲ್ಪಡುವ ಚಟುವಟಿಕೆ ಇಲ್ಲದ ಸ್ಥಿತಿಯಲ್ಲಿ ಅವರು ಇರುತ್ತಾರೆ. ಅಂತಹ ಕ್ಷಣಗಳಲ್ಲಿ ತಮ್ಮ ಕಲೆಯ ಹಾಗೂ ಸಾಹಿತ್ಯದ ಸೃಜನಾತ್ಮಕ ಕೃತಿಗಳನ್ನೆಲ್ಲ ಮೂಡಿಸುತ್ತಾರೆ. ಇಂತಹ ಕ್ಷಣಗಳು ಅವರು ಜಡತ್ವದಲ್ಲಿರುವ ಕ್ಷಣಗಳಲ್ಲ, ಬದಲಾಗಿ ಅದು ಮನಸ್ಸು ಮತ್ತು ಬುದ್ಧಿ ಇವೆರಡೂ ಅತಿ ತೀಕ್ಷ್ಣತೆಯಿಂದ ಕೆಲಸ ಮಾಡುವ ಸ್ಥಿತಿ. ಹೀಗೆ ಅಂತರ್ದರ್ಶನ ಮಾಡಿಕೊಳ್ಳುವ ಸಾಮರ್ಥ್ಯವುಳ್ಳವರು ಸುಖ ಸುಲಭವಾಗಿ ಅಕರ್ಮದಲ್ಲೂ ಕರ್ಮ ಮಾಡುವುದನ್ನು ಕಾಣಬಹುದು. ಇಂತಹವರು ಬಾಹ್ಯ ಪ್ರಪಂಚದಲ್ಲಿ ಇಂದ್ರಿಯಗಳ ಮೂಲಕ ಕ್ರಿಯಾತ್ಮಕರಾಗಿದ್ದರೂ ಸಹ ಆ ಚಟುವಟಿಕೆಗಳಿಂದ ಬಂಧಿತರಾಗದೆ ತಮ್ಮ ಚಟುವಟಿಕೆಗಳನ್ನು ಸಾಕ್ಷಿಯಾಗಿ ಗಮನಿಸುತ್ತಾರೆ. ಉದಾಹರಣೆಗೆ, ನಾನು ಬರೆಯುವಾಗ ನನ್ನ ಕೈಯ ಬೆರಳುಗಳು ಲೇಖನಿಯನ್ನು ಓರೆಯಾಗಿ ಹಿಡಿದು ಅಕ್ಷರಗಳನ್ನು ಬರೆಯುತ್ತಾ ಚಲಿಸುವುದನ್ನು ನನ್ನ ಕಣ್ಣುಗಳು ವೀಕ್ಷಿಸುವಂತೆ. ಹೀಗೆ ಎಲ್ಲ ಚಟುವಟಿಕೆಗಳಲ್ಲೂ ಈ ರೀತಿ ಸಾಕ್ಷೀಭಾವದಿಂದಿರಲು ಸಾಧ್ಯವಿದೆ. ಸಮಾಜದ ಎಲ್ಲರೊಡನಾಗಲಿ ಇಲ್ಲವೇ ಸ್ವತಃ ತಾನೊಬ್ಬನೇ ಕಾರ್ಯೋನ್ಮುಖವನಾಗಿದ್ದಾಗ ಈ ರೀತಿಯ ಭಾವದಿಂದ ಕೆಲಸ ಮಾಡಬೇಕು. ಇಂತಹ ಸಾಮರ್ಥ್ಯವುಳ್ಳವರು ಯಾವುದೇ ಚಟುವಟಿಕೆಗಳಲ್ಲಿ ನಿರತರಾಗಿದ್ದರೂ ಸಹ ಚಟುವಟಿಕೆಗಳನ್ನು ಸಾಕ್ಷೀಭಾವದಿಂದ ನೋಡುತ್ತಾ ಅಕರ್ಮಿಗಳಾಗಿಯೇ ಇರುತ್ತಾರೆ. ಉಗಿ ಬಂಡಿ ಓಡುತ್ತದೆ, ಆದರೆ ಉಗಿ ಓಡುವುದಿಲ್ಲ. ವಿದ್ಯುತ್ ಬೀಸಣಿಗೆ ತಿರುಗುತ್ತದೆ, ಆದರೆ ವಿದ್ಯುತ್ ಶಕ್ತಿಗೆ ಚಲನೆ ಇಲ್ಲ. ಸೌದೆ ಉರಿಯುತ್ತದೆ, ಆದರೆ ಬೆಂಕಿ ಇಲ್ಲ. ಶರೀರ, ಮನಸ್ಸು ಮತ್ತು ಬುದ್ಧಿ ಕಾರ್ಯೋನ್ಮುಖವಾಗಿ ಕರ್ಮ ಮಾಡುತ್ತವೆ, ಆದರೆ ಆತ್ಮನಲ್ಲ. ಯಾವನು ಹೀಗೆ ತನ್ನಿಂದ ಹೊರತಾಗಿ ನಿಂತು ಅಕ್ ಅಕರ್ಮದಲ್ಲಿ ಚಟುವಟಿಕೆಯನ್ನು ಎಂದರೆ ಕರ್ಮವನ್ನು ಮತ್ತು ಅತಿಯಾದ ಚಟುವಟಿಕೆಯಲ್ಲಿ ಅಕರ್ಮವನ್ನು ನೋಡುತ್ತಾನೋ ಅಂತಹವನನ್ನು ಬುದ್ಧಿಮಾನ್ ಎನ್ನುತ್ತಾರೆ. ಚುಟುಕಿನಲ್ಲಿ ಹೇಳುವುದಾದರೆ, ಕಾಮನಾರಹಿತ ಕರ್ಮಗಳನ್ನು ಸಮರ್ಪಣಾ ಮನೋಭಾವದಿಂದ ಮಾಡುವುದಾದರೆ ನಮ್ಮ ಅಂತಃಕರಣ ಶುದ್ಧಿಯಾಗಿ ಬುದ್ಧಿಯು ಹೊಸ ತೀಕ್ಷ್ಣತೆಯನ್ನು ಗಳಿಸುತ್ತದೆ. ಆವಾಗ ಸಾಕ್ಷಿಭಾವವು ತಾನಾಗಿಯೇ ಬೆಳೆದು ಬಿಡುವುದು. ಕರ್ಮದಲ್ಲಿ ಅಕರ್ಮವನ್ನು ಮತ್ತು ಅಕರ್ಮದಲ್ಲಿ ಕರ್ಮವನ್ನು ನೋಡುವವನನ್ನು ಇಲ್ಲಿ ಸ್ತುತಿ ಮಾಡಲಾಗಿದೆ.